Hey guys, welcome back. ಇವತ್ತೊಂದು ಫುಡ್ ಬ್ಲಾಗ್ ಮಾಡೋಣ ಅಂಥೇಳಿ ನಾವು ಮತ್ತು ನಮ್ಮ ವೈಫ್ ಇಬ್ಬರು ಕಿರಂಗೂರಿಗೆ ಬಂದಿದ್ದೋ, ನಮ್ಮ ದೊಡ್ಡಮ್ಮರ ಮನೆಗೆ, ನಮ್ಮ ದೊಡ್ಡಪ್ಪರ ಮನೆಗೆ. ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂಥೇಳಿ, ಮನೇಲಿ ಊಟ ಮಾಡೋದು ಬೇಡ ಅಂಥೇಳಿ ಒಂದು ಫೇಮಸ್ ಹೋಟ್ಲಿಗೆ ಹೋಗ್ತಾಯಿದ್ದೀವಿ. ದೊಡ್ಡಪ್ಪ, ಏನು ಹೇಳ್ತೀರಾ?
ಒಳ್ಳೆ ಹೋಟ್ಲು, ಊಟ ಮಾಡೋಣ ಅಂತ.
ಹಾಂ.
ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀರಾ?
ಹಾಂ.
ಓಕೆ, ಯಾವೂರಿದು?
ಇದು ಕಿರಂಗೂರು ಸರ್ಕಲ್, ಬಾಬ್ರಾಯನಕೊಪ್ಪಲು ಸರ್ಕಲ್ನಲ್ಲಿ. ಯಾವ ಹೋಟ್ಲು?
ನೀವು ಹೇಳಬೇಕು.
ಅದು ಗೌರಿಶಂಕರ.
ಗೌರಿಶಂಕರ.
ಹೋಟೆಲ್ ಗೌರಿಶಂಕರ.
ಓಕೆ, ಈಗ ಹೋಟೆಲ್ ಹತ್ರಕ್ಕೆ ಹೋಗಿ ಸಿಗ್ತೀನಿ. ಏನು ಹೇಳ್ತೀರಾ ಮೇಡಮ್?
ಹೋಗೋಣ, ಹೊಟ್ಟೆ ತುಂಬ ಹಸಿತೈತೆ. ಫ್ರೂಟ್ಸ್ ಬೇರೆ ತಿಂದೆ, ಹೊಟ್ಟೆ ತುಂಬ. ಹೊಟ್ಟೆ ಎಷ್ಟು ಜಾಸ್ತಿ ಆಗೈತೆ. ಹೋಗ್ಬಿಟ್ಟು ನಾನು ಫಸ್ಟ್ ಟೈಮ್, ಗೊತ್ತಿಲ್ಲ ಹೆಂಗೈತೆ. ಎಲ್ಲ ತುಂಬ ಫೇಮಸ್ ಫೇಮಸ್ ಅಂತಿದ್ರು. ನೋಡೋಣ, ಟ್ರೈ ಮಾಡೋಣ. ಹೊಟ್ಟೆ ಹಸಿತೈತೆ, ಹೋಗೋಣ.
ಓಕೆ ಗಾಯ್ಸ್, ಇಲ್ಲೇ ಹತ್ರ ಇದೆ ಹೋಟ್ಲು. ಬನ್ನಿ, ಹೋಟೆಲ್ ಮುಂದೆ ಹೋಗಿ ಸಿಗ್ತೀನಿ.
11:30ಗೆನೂ ತೆಗಿತಾರೆ ಅಷ್ಟೇ. 4 ಗಂಟೆ ಲಾಸ್ಟ್ ಟೈಮ್ ಇರೋದು. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬಂದು ಮಾಡ್ತಾರೆ. ಆಮೇಲೆ ಬಂದರೆ ಏನೂ ಸಿಗಲ್ಲ ಇಲ್ಲಿ. ನಡೆಯೋದು.
ಹಳೆ ಹೋಟ್ಲ ಇದು?
ಹ್ಞೂ, ಹಳೆ ಹೋಟ್ಲೇನೆ ಗೌರಿಶಂಕರ. ಅದು ಇದು ಎರಡು ಒಂದೇ ಸಮ. ತುಂಬ 50, 55 ವರ್ಷದ ಹೋಟ್ಲು.
ಇಲ್ಲಿ ಸ್ಪೆಷಲ್ಲು ಮಟನ್ ಅಂತ ಹೇಳಿದ್ದಾರೆ. ಮಟನಲ್ಲಿ ವೆರೈಟಿ ವೆರೈಟಿ ಇರುತ್ತೆ ಅಂತ. ನೋಡೋಣ ಯಾವ್ದು ಏನೇನು ಕೊಡ್ತಾರೆ. ಟೈಮ್ ಬೇರೆ 3 ಗಂಟೆ ಆಗಿಬಿಟ್ಟಿದೆ, ಲೇಟಾಗಿ ಬಂದಿದ್ದೀವಿ. ನೋಡೋಣ ನಮ್ಮ ಲಕ್ ಯಾವ ಥರ ಆಯಿತು. ಎಲ್ಲ ಮಟನ್ ಐಟಮ್ ಸಿಗುತ್ತಾ ನೋಡೋಣ.
ಮುದ್ದೆ ಇದೆಯಾ?
ಲೇಟಾಗಿ ಬಂದರೆ ಏನು ಪ್ರಾಬ್ಲಮ್ ಅಂದರೆ ಇದೇನೆ, ಮಟನ್ ಚಾಪ್ಸು, ಕೈಮಾ ಎರಡೇ ಇರೋದು, ಮುದ್ದೆ, ವೈಟ್ ರೈಸ್ ಅಷ್ಟೇ.
ಇದೇ ಪ್ರಾಬ್ಲಮ್ ಏನಿಲ್ಲ, ಖಾಲಿ ಆಗ್ಬಿಟ್ಟೈತೆ.
ನೋಡೋಣ, ಅದನ್ನೇ ತಿಂದು ಯಾವ ಥರ ಇದೆ ಅಂತ ತಿಳಿಸ್ಕೊಡೋಣ.
ಇನ್ನೊಂದ್ಸತಿ ಬಂದಾಗ ಬೇಗ ಬಂದು ಎಲ್ಲದನ್ನು ಟ್ರೈ ಮಾಡೋಣ.
ಬೇಗ ಬಂದು ಟ್ರೈ ಮಾಡೋ ಭಾಗ್ಯ ನಮ್ದೈತ, ನೋಡೋಣ.
ಫ್ರೈ
ಬರೀ ಡ್ರೈನಾ?
ಡ್ರೈ.
ಲಾಡು ಇದ್ದಂಗೆ ಐತೆ.
ಚೆನ್ನಾಗೈತೆ.
ಹಾಂ.
ನಾನು ಫಸ್ಟ್ ಐತೆ ಅಂದ್ಬಿಟ್ಟು ಜಾಮೂನ್ ಕೊಡ್ತಾರಲ್ಲ ಫಸ್ಟ್ ಅನ್ಕೊಂಡೆ. ಚೆನ್ನಾಗಿದೆ.
ಡ್ರೈ ಕೈ.
ಡ್ರೈ ಕೈ.
ನೀನು.
ರೈಸ್ ಒಂದು ಪೀಸು ಬಂದು 1/4 ಕೆಜಿ ಇದೆ. ಬ್ರದರ್, ಏನಿಲ್ವಾ ಬೇರೆ ಟೇಸ್ಟ್ ಮಾಡೋದು?
ಲಿವರ್ ಡ್ರೈ ಮಾಡ್ಕೊಡ್ತೀನಿ.
ಲಿವರ್ ಡ್ರೈ.
Mutton dry, liver dry ಎರಡು ಮಾಡ್ಕೊಡ್ತೀನಿ.
ಸ್ವಲ್ಪ ಬೇಗ.
ಮಾಡ್ಕೊಡ್ತೀನಿ.
ಬೇಗ.
ಒಂದು ನಿಮಿಷ ಆಯ್ತು.
ಹಾಂ.
ಕೊಡ್ತೀವಿ, ಲಿವರ್ ಫ್ರೈ ಮಾಡ್ಕೊಡ್ತೀವಿ ಮತ್ತು ಮಟನ್ ಫ್ರೈ ಏನೋ ಮಾಡ್ಕೊಡ್ತೀವಿ, ಬರ್ತೀನಿ ಅಂತ ಹೇಳ್ಬೋದು. ಸದ್ಯಕ್ಕೆ ಮುದ್ದೆ ಮತ್ತು ಶೇರ್ವಾ ಅನ್ಸುತ್ತೆ. ಇಷ್ಟು ಬಂದಿದೆ, ಚೆನ್ನಾಗಿದೆ ಟೇಸ್ಟು.
ನೋಡ್ತಾ ಇದ್ರೆ ಎಷ್ಟು 1/4 ಕೆಜಿ ಇದೆ. ಈ ಥರ ಪೀಸ್ ಎಲ್ಲೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಂ.
ಇಷ್ಟು ದೊಡ್ಡದೈತೆ ಮಟನ್.
ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಅಲ್ವಾ?
ಮಟನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
200 ಗ್ರಾಮ್ 1/4 ಕೆಜಿ ಬರುತ್ತೆ.
ಬ್ರೋ, ಏನು ಬ್ರೋ ಇದು?
Liver dry.
Liver ಡ್ರೈಯಾ? Okay, next ಇನ್ನೇನು ಕೊಡ್ತೀರಾ?
ಮಟನ್ ಡ್ರೈ ಮಾಡ್ಕೊಂಡ್ಬರ್ತೀನಿ.
ಮಟನ್ ಡ್ರೈವಾ?
ಚೆನ್ನಾಗೈತೆ.
ಹೊಸ ಎಕ್ಸ್ಪೀರಿಯನ್ಸು.
ಚಿಪ್ಸ್ ಥರ ಕಾಣ್ತಿದೆ, ಸಕ್ಕತ್ತಾಗಿದೆ.
ಎಲ್ಲ ಖಾಲಿ ಇದೆ, ಖಾಲಿ ಆಗಿದೆ ಅಂತ ಹೇಳಿದ್ರು. ನಮಗೋಸ್ಕರ ಮಾಡ್ಕೊಡ್ತೀನಿ ತಡ್ರಿ ಅಂತ ಹೇಳಿ ಮತ್ತೆ ಮಾಡ್ತಾರೆ. Thank you bro. ಇದೆ ನೋಡಪ್ಪ.
ಮಟನ್ ಡ್ರೈ ಇದೆ.
ಮಟನ್ ಡ್ರೈನಾ? ರೈಸ್ ಹಾಕ್ಬಿಡಿ ಅಣ್ಣ.
ಹ್ಞೂ, ಸಾಕಪ್ಪ.
ದೊಡ್ಡಪ್ಪ, ಟೇಸ್ಟ್ ಮಾಡಿ ಮಟನ್ ಡ್ರೈ. ನಮಗೋಸ್ಕರ ತಂದು ಕೊಟ್ಟಿದ್ದಾರೆ ಅಣ್ಣ. ಯಾವ ಥರ ಇದೆ ಅಂತ ಹೇಳಿ ತೊಳಿ.
ನಾನು ಮಟನ್ ತಿನ್ನಲ್ಲ, ಲಿವರು ಮತ್ತು ಇದು ಹಲ್ಲಾಗಲ್ವಲ್ಲಪ್ಪ.
ಒಂದು ಪೀಸ್ ಟ್ರೈ ಮಾಡಿ. ಮಟನ್ ಡ್ರೈ ತಂದು ಕೊಟ್ಟಿದ್ದಾರೆ ನಮಗೆ, ಟೇಸ್ಟ್ ಮಾಡಿ ಅಣ್ಣ.
ಪಾರ್ಸಲ್ ಬಿಡ್ತಾರೆ.
ಹೌದಾ? ಮಟನ್ ತುಂಬ ಚಿಕನ್ ಥರನೇ ಸಾಫ್ಟ್ ಇದೆ ತುಂಬ. ವಾವ್, ತುಂಬ ಚೆನ್ನಾಗಿದೆ.
ವಾವ್ಗೆ ವಾವ್.
ವಾವ್ಗೆ ವಾವ್. ಸೇರ್ವಾಗು ಅಷ್ಟೇ ಸಖತ್ತಿದೆಯಲ್ಲ ರೈಸು. ಸೇರ್ವಾಗು ತುಂಬ ಚೆನ್ನಾಗಿದೆ.
ನಮ್ಮಂತ ಬಂದರೆ ಹಾಫ್ ರೈಸ್. ಇಲ್ಲೇನಂದ್ರೆ ಫ್ಯಾಮಿಲಿಗೆ ಸಪ್ರೇಟಾಗಿ ಸಿಗುತ್ತೆ ಮತ್ತೆ ಡ್ರಿಂಕ್ಸ್ ಮಾಡೋರ್ಗೂ ಸಪ್ರೇಟಾಗಿ ಸಿಗುತ್ತೆ. ಡ್ರಿಂಕ್ಸ್ ಮಾಡೋರು ಆ ಕಡೆ ಸೈಡ್ ಇರೋದು. ಆ ಕಡೆ ಎಲ್ಲ ವಿಡಿಯೋಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಜೆಂಟ್ಸೇ ಬರ್ತಾರೆ. ಇಲ್ಲಿ ಫ್ಯಾಮಿಲಿಗೆ ಸಿಗುತ್ತೆ ಅನ್ಸುತ್ತೆ.
ಸರ್ವಿಂಗ್ ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ರು. ಪಾಪ ಟೈಮ್ ಆಗೋಗ್ಬಿಟ್ಟಿತ್ತು ನಾವು ಬರೋ ಅಷ್ಟೊತ್ತಿಗೆ. ಅವರು ಕೇಳಿ ಇಲ್ಲ ತೊಗೊಂಡು ಬಂದು ಕೊಡ್ತೀವಿ ಇರಿ ಅಂತ ಹೇಳಿದ್ರು.
ಖಾಲಿಯಾಗಿತ್ತು ಅಂದರು.
ಖಾಲಿ ಆಗಿತ್ತು ಅಂದರು. ಅವ್ರ ಹೆಸರು ಗೊತ್ತಿಲ್ಲ, ಗೊತ್ತಿಲ್ಲ.
ಪಾಪ ಅವ್ರಿಗೆ ಇಟ್ಕೊಂಡಿದ್ರೇನೋ ಗೊತ್ತಿಲ್ಲ.
ಪಾಪ ಫುಲ್ಲು ಬ್ಯುಸಿ ಇದ್ದಾರೆ. ಈ ಹೋಟೆಲ್ ಹೆಂಗಂದ್ರೆ ಎನಿ ಟೈಮ್, ಅದೇ ಅಪ್ಪ ಹೇಳ್ದಂಗೆ ಮಾರ್ನಿಂಗ್ 11:30ಗೆ ಓಪನ್ ಆದರೆ evening to sorry 4:30, 4 o'clock, 4 o'clock close ಮಾಡಿಬಿಡ್ತಾರೆ.
4:30.
ಕೇಳ್ತೀನಿ ಅವ್ರ ಹೆಸರೇನು. ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ. ಯಾರಾದರೂ ಗೌರಿಶಂಕರ ಹೋಟೆಲ್ಗೆ ಬಂದು ಮಟನ್ ಫುಡ್ಡು ಏನು ಟ್ರೈ ಮಾಡ್ಬೇಕಂತ ಹೇಳ್ತೀನಿ ಅಂದರೆ ಮಟನ್ ಡ್ರೈ ರೋಸ್ಟ್ ಸಕ್ಕತ್ತಾಗಿದೆ ಮಾತ್ರ. ಕೈಮನು ಸಕ್ಕತ್ತಾಗಿದೆ. ಕೈಮ ಫುಲ್ಲು ಡ್ರೈ, ಕಬಾಬ್ ಯಾವ ಥರ ತಿಂತೀವಿ ಆ ಥರ.
ಇಲ್ಲಿ ನೋಡಿ, ಮತ್ತೆ ಇನ್ನೂ ಎರಡು ತರಿಸ್ಕೊಂಡ್ರು, ತಿಂತಾ ಇಲ್ಲ.
ಯಾವತ್ತೂ ತಿಂದಿರಲ್ಲ ಅನ್ಸುತ್ತೆ. ನಾನು ಸ್ಟಾರ್ಟಿಂಗ್ ಫಸ್ಟು ಕೊಟ್ಟಿದ್ದು ಅವ್ರು ಅದೇನೆ. ನಾನು ಅಂದ್ಕೊಂಡೆ ಜಾಮೂನ್ ಕೊಡ್ತಿದ್ದಾರೇನೋ ಅಂತ. ಎಲ್ಲ ಫುಡ್ಡು ಸಕ್ಕತ್ತಾಗಿದೆ. ಇಲ್ಲಿ ಹೆಂಗಂದ್ರೆ ನಮ್ಗೆ ಹೊಟ್ಟೆಗೆ ಎಷ್ಟು ತುಂಬಬೇಕಷ್ಟು ಮಾತ್ರ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿನೂ ಕೊಡಲ್ಲ, ಕಡಿಮೆನೂ ಕೊಡಲ್ಲ. ತುಂಬ ಚೆನ್ನಾಗಿದೆ ಸರ್ವಿಸು. ಎಲ್ಲರೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.
ಬ್ರೋ, ನಿಮ್ಮ ಹೆಸರು?
ಸತ್ಯ.
ಸತ್ಯ. ಹೆಸರು ಸತ್ಯ ಅಂತೇಳಿ.
ತುಂಬ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ. ಯಾರಾದರೂ ಗೌರಿಶಂಕರ ಹೋಟೆಲ್ ವಿಸಿಟ್ ಮಾಡಿದ್ರೆ ಸತ್ಯ ಅನ್ನೋರ್ನೇ ಕಾಂಟ್ಯಾಕ್ಟ್ ಮಾಡಿ. ಏನಿಲ್ಲ ಅಂದ್ರೂ ಇಲ್ಲ ಮೇಡಮ್ ಇದೆ, ನಾನು ಮಾಡ್ಕೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ.
ತುಂಬ
Thank you so much bro.
Okay madam.
thank you bro.
Okay sir.
ನಾನೊಬ್ಬಳೇ ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ.
ಲೇಟ್ ಲತೀಫ್ ಅವರು ಹೇಳೇ ಇದ್ದಾರೆ. ಇದು ಫ್ಯಾಮಿಲಿ ಡೈನಿಂಗ್.
ಒಂದೂವರೆ ಕೈಮಾ, ಒಂದು ಲಿವರ್ ಡ್ರೈ.
3, 4, 5 ಸೀಟಿಂಗ್ ಇದೆ.
ರೈಸು ನೀವು ರೈಸ್.
ಸರ್, ನೀವೇನೋ ಓನರು?
ಇಲ್ಲ, ನಮ್ಮ ಫಾದರ್.
ನಿಮ್ಮ ಫಾದರ್ ಅವರ? ತುಂಬ ಚೆನ್ನಾಗಿತ್ತು ಊಟ. ಆಮೇಲೆ ಇವರು ನಮ್ಮ ಬ್ರೋ ತುಂಬ ಚೆನ್ನಾಗಿ ಸಪ್ಲೈ ಮಾಡಿದ್ರು.
ಹಾಂ.
ನೀವು ತುಂಬ ಬ್ಯುಸಿ ಇರ್ತೀರಾ, ನೋಡಿದ್ರೆ ಗೊತ್ತಾಗುತ್ತೆ.
ಒಂದೂವರೆ ಕೈಮಾ,
ಒಂದೂವರೆ ಪ್ಲೇಟ್ ಕೈಮಾ.
ಒಂದು ಲಿವರ್ ಡ್ರೈ.
ಒಂದು ಲಿವರ್.
ತುಂಬ ಸಖತ್ತಾಗಿತ್ತು, ಹೊಟ್ಟೆ ತುಂಬ ಲೋಡಾಯ್ತು.
ಊಟ ಮುಗಿಸ್ಕೊಂಡು
ಇವಾಗ ಒಂದು ಎಲ್ಲಾದರೂ ಬೀಡ ಸಿಕ್ಕಿದ್ರೆ
ಬೀಡ ಐತೆ ಬೇಕಿಲ್ವೇ?
ಬೀಡ ಸಿಕ್ಕರೆ ಬೀಡ ಹಾಕೋಬೇಕು.
ಬಾ ಬಾ, ಇಲ್ಲಿ.
ಬೀಡ ಹಾಕೋಣ.
ಆಮೇಲೆ ಹೊಟ್ಟೆ ಹಸ್ಕೊಂಡ್ ಬಂದಿದ್ದು, ತುಂಬ ತುಂಬ ಚೆನ್ನಾಗಿ.
ತುಂಬ ಹೊಟ್ಟೆ ಹಸ್ಕೊಂಡು ಬರಬೇಕು, ಎಸ್ಪೆಷಲಿ ಲೇಟ್ ಆಗೋಂತೂ ಬರಲೇಬಾರ್ದು. ನಾವು ಬಂದಿದ್ದು ತುಂಬ ಲೇಟ್ ಆಗಿತ್ತು, ಮತ್ತೆ ಎಲ್ಲ ಐಟಮು ಖಾಲಿ ಆಗಿತ್ತು.
ಬೇಗ ಬರಬೇಕು.
ಪಾಪ ಆದಷ್ಟು ನಮಗೆ ಟ್ರೈ ಮಾಡಿ ಇದೆ ಅಂತ ಹೇಳ್ಬಿಟ್ಟು ಸರ್ವ್ ಮಾಡಿದ್ರು. ತುಂಬ ಸಕ್ಕತ್ತಾಗಿತ್ತು ಊಟ ಎಲ್ಲ. ಅಷ್ಟೇ, ಬಾಯ್.
ಓಕೆ, ಬೀಡ ಹಾಕ್ಬಿಟ್ಟು ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗ್ಬೇಕು.
ಬಿಡ ಹಾಕೊಂಡು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಟ್ರೈ ಮಾಡ್ತೀನಿ.
ಅಲ್ಲಿ ಟ್ರೈ ಮಾಡ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ. ಪಾಪನ ತೋರಿಸ್ಬೇಕು, ನಮ್ಮ ಅಕ್ಕನ ಮಗಳನ್ನ ನೋಡ್ಕೊಯ್ತಾ ಇದ್ದೀವಿ.
ಇಲ್ಲ, ನೀರು ಬಿಟ್ಟಿಲ್ಲ.
ಅಯ್ಯೋ, ಅವಾಗ ದೊಡ್ಡದಾಗಿತ್ತು ದೊಡ್ಡಪ್ಪ. ನಾವು ಬಂದಾಗ ಇಲ್ಲಿ ನೀರು ಬರೋದು, ಹೊಳೆ ಥರ ಸಕ್ಕತ್ತಾಗಿರೋದು. ಚಿಕ್ಕದಾಗಿ ಇಲ್ಲಿವರೆಗೂ ಇತ್ತು. ಇವಾಗ ಚಿಕ್ಕದಾಗಿ ಪಾತಿ ಮಾಡ್ಬಿಟ್ಟವ್ರೆ.
ಇಲ್ಲಿಗೆ ಬೇಕಂದ್ರೆ ಬಿಟ್ಕೋತಾರೆ ನೀರು, ಬೇಕಂದ್ರೆ ಅಲ್ಲಿಂದ ಹಿಂಗೆ ಬಿಟ್ಕೋತಾರೆ.
ಹಾಂ ಹಾಂ ಹಾಂ
ಇಲ್ಲಿವರೆಗೂ ಬರ್ತದೆ ನೀರು.
ಇವಾಗ ಯಾಕೆ ಫುಲ್ ಕ್ಲೋಸ್ ಆಗಿಬಿಟ್ಟಿರೋದು?
ಈಗ ನಿಲ್ಲಿಸ್ಬಿಟ್ಟವ್ರು ನೀರು. ಬಾ.
ಅಪ್ಪಿ ನೋಡೋದೀಗ
ಯಾರೋ ಹೊಸಬ್ರು.
ಸುತ್ತ ನೋಡ್ತಾ ಇದ್ದೀರಾ ನೀವು? ಸುತ್ತ ನೋಡ್ತಾ ಇದ್ದೀರಾ?
ಇಲ್ಲ ನೀವು ಅಳಲ್ಲ ನೀವು.
ನೋಡಲ್ಲ.
ಸೇಮ್ ಪುನಿಯಣ್ಣ ಪಾಪ ಇದೆಯಲ್ಲ ರೀ.
ಹಾಂ.
ಸೇಮ್ ಹಂಗೆ ಇರೋದು.
ಹಬ್ಲೋಡಿ.
ನಿಮ್ಮನ್ನೇ ರೀ.
ಏನು ಮೊಮ್ಮಗಳೇ?
ಹಣ್ಣು ತಾತ, ಹಣ್ಣು ಹಣ್ಣು ತಾತ ನಾನು.
ಮೊಮ್ಮಗಳೇ. ಎಲ್ಲೋ ವಿಡಿಯೋ ಮಾಡ್ತಾನೆ ಇರ್ತಾನೆ.
ಹ್ಞೂ, ಅದು ಬೇರೆ ಮನೇಲಿ ಹಂಗೆ ಮಾಡ್ತಿದ್ದ.
ಅಲ್ಲೂ ವಿಡಿಯೋ ಮಾಡಿದ್ರಾ?
ಎಲ್ಲಿ?
ಹ್ಞೂ, ಹೋಟ್ಲಲ್ಲಿ.
ಹೋಟ್ಲಲ್ವೇ?
ಹೋಟ್ಲಲ್ಲಿ ವಿಡಿಯೋ ಮಾಡಿದ್ರು. ಜಸ್ಟ್ ಇವಾಗ ಬಂದು ಕುತ್ಕೊಂಡ್ವಿ. ಫುಲ್ಲು ಸ್ಟ್ರೆಸ್ ಆಗೋಯ್ತು. ನಾವು ಬರೋಷ್ಟೊತ್ತಿಗೆ ಪಾರ್ಸಲ್ ಬಂದಿತ್ತು. ಫುಲ್ ಓಪನ್ ಮಾಡಿ, ಅರ್ಧ ಓಪನ್ ಮಾಡಿದ್ದೀನಿ. ಏನು ಪಾರ್ಸಲ್ ಅಂತ ನೋಡೋಣ. ಏನು ಹೊಟ್ಟೆ ತುಂಬ ತಿಂದಿದ್ದಕ್ಕೂ ಬಾಡಿ ಸ್ಟ್ರೆಸ್ ಆಗ್ತಾ ಇರೋದಕ್ಕೂ ಒಳ್ಳೆ ನಿದ್ದೆ ಬರ್ತೈತೆ. ಹಂಗೆ ಬಿಟ್ಟರೆ ಮಲ್ಕೊಬಿಡ್ಬೇಕು ಅನಿಸ್ತೈತೆ. ಏನು ಮಾಡಲಿ? ಅಡುಗೆ ಮಾಡಬೇಕು. ಗಂಟಾರು 3 ಪ್ಲೇಟ್ಸ್.
ಪರವಾಗಿಲ್ಲ, ಗಟ್ಟಿಯಾಗಿದೆ.
ಚೆನ್ನಾಗಿದೆ ಅಲ್ಲ?
ಅದೇನದು ಪಾರ್ಸಲ್ ಇನ್ನೊಂದು?
ಗೊತ್ತಿಲ್ಲ. ನಮ್ಮ ಮನೆಯವರು ಸಿಸರ್ ಕೊಡೋಣ, ಏನು ಕೊಡೋಣ,
ಕಟ್ ಮಾಡ್ತಾ ಇರೋದು ನಾನಾ ನೀನಾ?
ನನ್ನ ಹೆಂಡತಿ ಕಷ್ಟಪಡ್ತಾವಳೆ ಕಟ್ ಮಾಡೋಕ್ಕೆ ಅಂತ ಏನೂ ಇಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ತಲೆ ಉಪಯೋಗಿಸಿ ಕೆಲಸ ಮಾಡಬೇಕು, ಸರಿನಾ?
ಇದು ಫೇಸ್ ವಾಶ್.
ಫೇಸ್ ವಾಶ್ ಅದು.
ಇವಾಗೇನಿಲ್ಲ, ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಸಖತ್ ನಿದ್ದೆ. ಓಕೆ, ನೀವೆಲ್ಲ ಈ ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬೇಗ ನೋಟಿಫಿಕೇಶನ್ ಸಿಗುತ್ತೆ. ಆಲ್ರೆಡಿ ನನ್ನ ಹಸ್ಬೆಂಡು 2 ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಕ್ರಿಕೆಟ್ದು. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ನಮಗೆ. Okay, bye.